ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಗೆ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು.
ನೀನ ನಮ್ಮ ಮಧ್ಯೆ ಬಾ ಮಗ ದಿನವೂ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಒಡೆಯೋ ಗೋಲಿ ವರವು ಕೆಟ್ಟಿರು ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ಗೊತ್ತಾಗೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಮೋಸ! ನನ್ನ ಕೋಟಿ ರೂಪಾಯಿ ಬಿಲ್ಲನ್ನೇ ಶೂಟ್ ಮಾಡಿದಾಗ ನೆನಪಾಗಲಿಲ್ಲವೇ ನಿನಗೆ ಮೋಸ? ಬಲರಾಮ ಸಿದ್ದರಾಮರನ್ನು ಜೊತೆಗೂಡಿಸಿ ನಮ್ಮ ಎಲೆಕ್ಷನ್ ನಲ್ಲಿ ಎದುರಾದಾಗ ನೆನಪಾಗಲಿಲ್ಲವೇ ನಿನಗೆ ಮೋಸ? ಕೃಷ್ಣ ಕೆನಾಲ್ ಸಿದ್ದರಾಮರ ಭೂಮಿಯುದ್ದಕ್ಕೂ ಆಯ್ದಾಗ ನೆನಪಾಗಲಿಲ್ಲವೇ ನಿನಗೆ ಮೋಸ? ನಿನ್ನ ತಂಗಿಯವರ ಮನೆ ಸೊಸೆಯಾಗಿದ್ದಕ್ಕೆ ನಾನೀ ಗುಂಡಿಗೆ ಆರ್ಡರ್ ಮಾಡಿದೆ ನಿನ್ನ ಮರ್ಡರ್ಗಾಗಿ. ನೋಡು ಮಗನೇ.
ರಾಮ, ಭೀಮ, ರಂಗ, ರಂಗ.
ಹೇಳಲಿ ಮಕ್ಕಳ.
ರಂಗ, ಈ ಯಶವಂತ ಸಾಯುವಾಗ ಏಕೆ ರಂಗ ರಂಗ ಎಂದು ಕೂಗಿದ? ನಮಗೇಕೋ ನಿನ್ನ ಮೇಲೆ ಸಂಶಯ ಬರುತ್ತಿದೆ.
ಹಾಗೇನಿಲ್ರಿ ದನ್ಯಾರ, ಸಾಯು ಸಕ್ತಕ್ಕ ರಂಗ ರಂಗ ಅಂತ ಚೀರಿದ್ರಿ ಏನಾತ್ರಿ? ಕರಿಯಾಗಿ ಹೇಳ್ರಿ, ಜಗ್ಗಿಗೆ ಹಾಕಿ ಬರ್ತಾನತ್ತಾಗ.
ಇದ್ರಾಗ ಏನೈತ್ರಿ ಗೌಡ್ರ, ಮೊದಲು ಎಳೆದು ಹೋಗಿರಿ ಈ ಕುಣ್ಣಿನ.
ಕರಿಯ.
ರೇ,
ಹಿಂದಿನ ತೆಗ್ಗಿಗಾಕೋ ಈ ಹೆಣಾಣ.
ನರೇಂದ್ರ, ಇಲ್ಲಿವರೆಗೂ ಮಾಡಿದ ನಮ್ಮ ಕೊಲೆ ಕಾರ್ಯವೆಲ್ಲ ಮುಚ್ಚಬೇಕಾದರೆ ನನ್ನ ಸ್ನೇಹಿತನಾದ SP ರಾಣಿಗೆ ಭೇಟಿ ನೀಡಿ ಮುಂದೆ ಸಿದ್ದರಾಮನ ಮದುವೆ ಕಾರ್ಯ ಮುಗಿಸೋಣ.
ಗೌಡ್ರ, ಸಿದ್ದರಾಮನ ಮದ್ವಿ ಮಾಡಿದ್ರ ಮೂಡ್ತೈತ್ರಿ ಅವನ ಎದೆಯಾಗ ಹೊಸ ರೂಪ. ರಂಗ, ಯಾಕೆ ನಿಂತೀಲೆ ವಿಚಿತ್ರ? ಚಲು ಮಾಡಲೇ ನಿನ್ನ ಗಾಡಿನ. ಗೌಡ್ರ, ನಡೀರಿ ಹೋಗೋಣ.